ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಭಿನ್ನ ಆಯಾಮಗಳು. ಲೇಖಕರು ಕೆ.ಎನ್. ಮಹಾಬಲ. ಬೆಳಗಿನ ವಾಯುವಿಹಾರಕ್ಕೆ ಹೊರಟಿದ್ದ ಜಗದೀಶನಿಗೆ ಉದ್ಯಾನವನದ ಹೊರರಸ್ತೆಯಲ್ಲಿ ಕಂಡ ವ್ಯಕ್ತಿಯನ್ನು, ಅರೆ, ಇವರು ನಮ್ಮ ಜನಪ್ರಿಯ ರಂಗಭೂಮಿ ಕಿರುತೆರೆ ನಟ, ಪ್ರಸಿದ್ಧ ವೇದಿಕೆ ಭಾಷಣಕಾರ ಸತ್ಯಾನಂದ ಅವರಲ್ಲವೇ ಎಂದುಕೊಂಡು ನಮಸ್ಕಾರ ಎಂದ. ಅವರು ಯಾಂತ್ರಿಕವಾಗಿ ಪ್ರತಿ ನಮಸ್ಕಾರ ಹೇಳಿದರು. ತಾವು ಪ್ರಸಿದ್ಧ ರಂಗನಟ ಸತ್ಯಾನಂದ ಅವರಲ್ಲವೇ? ವಿಮಾ ಇಲಾಖೆಯಿಂದ ನಿವೃತ್ತಿಯಾಯಿತಾ ಪ್ರಶ್ನಿಸಿದ ಜಗದೀಶ. ಹೌದು, ನಾನು ಸತ್ಯಾನಂದ. ನನ್ನ ಹೆಸರು, ವೃತ್ತಿ ನಿಮಗೆ ಹೇಗೆ ಗೊತ್ತಾಯಿತು? ನೀವು ನಮ್ಮ ಬ್ಯಾಂಕಿಗೆ ಬಂದಿದ್ರಿ, ನಮ್ಮಲ್ಲಿನ ಹವ್ಯಾಸಿ ನಟರಿಗೆ ನಾಟಕ ನಿರ್ದೇಶನ ಮಾಡಿದ್ರಿ, ನಮಗೆ ಪಾರಿತೋಷಕನೂ ಬಂದಿತ್ತು. ಓ, ನೆನಪಾಗ್ತಿಲ್ಲ, ಬಹಳ ಹಿಂದೆ ಇರಬೇಕು. ನೀವು ನಟಿಸಿದ್ರಾ? ಇಲ್ಲ, ನಾನು ನೈಪಥ್ಯ ಸಹಾಯಕ. ತುಂಬ ವರ್ಷ ಆಯ್ತಲ್ಲ, ನೆನಪಿಲ್ಲ. ಎಷ್ಟೇ ಸುಳುಹುಗಳನ್ನು ನೀಡಿದರೂ ಅವರಿಗೆ ಏನೂ ನೆನಪಾಗಲಿಲ್ಲ. ಇನ್ನು ಕಾಡುವುದು ಬೇಡವೆಂದು ಜಗದೀಶ ಅವರಿಗೆ ವಿದಾಯ ಹೇಳಿದ. ಅವರೀಗ ಪ್ರಸಿದ್ಧರು, ಚಟುವಟಿಕೆ ಹೆಚ್ಚಾಗಿ ಅವರು ಹಳೆಯದನ್ನು ಮರೆತಿರಲೂಬಹುದು ಎಂದುಕೊಂಡ ಜಗದೀಶ. ಅಥವಾ ಹಳೆಯ ಪರಿಚಯವನ್ನು ಉಜ್ಜೀವಿಸಿಕೊಂಡು ಯಾವುದಾದರೂ ಸಮಾರಂಭಕ್ಕೆ ಕರೆಯುವ ಹುನ್ನಾರವೆಂದು ಭಾವಿಸಿದರೆ ಅವರು ಪದೇ ಪದೇ ಅವರನ್ನು ನೆನಪು ಮಾಡಿಕೊಳ್ಳಿ, ಮಣಿಪುರಕ್ಕೆ ಬಂದದ್ದು, ಚಿತ್ರಾಂಗದೆಯ ವರಿಸಿದ್ದು ಅಂತ ಬಬ್ರುವಾಹನನ ಮಾದರಿ ಡೈಲಾಗ್ ಹೊಡೆಯಬಾರದಿತ್ತು ಎಂದು ಜಗದೀಶನಿಗೆ ಅನಿಸಿತ್ತು. ಆದರೆ ನೀವು ಸತ್ಯಾನಂದರೇ ಎಂದು ಕೇಳಿದ್ದೇನೂ ತಪ್ಪಿಲ್ಲ ಎಂದೇ ಅವನ ಅಂತಿಮ ಭಾವನೆಯಾಗಿತ್ತು. ಮತ್ತೊಂದು ದಿನ ಹಾಗೆಯೇ ವಾಯುವಿಹಾರಕ್ಕೆ ಉದ್ಯಾನದತ್ತ ಹೊರಟಿದ್ದ ಜಗದೀಶ ಯಾರೋ ಅಣ್ಣ ನಿಲ್ಲಿ ಎಂದು ಕರೆದಂತಾಯಿತು. ಅಣ್ಣ, ಮರೆತು ಹೋಯ್ತಾ? ನಾನು ನಿಮ್ಮ ಮನೆಯಲ್ಲಿ ಕೆಲಸಕ್ಕೆ ಬರ್ತಿದ್ದ ತುಳಸಿ ಮಗಳು ನಾಗಮಣಿ. ನೆನಪಾಯಿತು, ಅವಳ ಅಮ್ಮನ ಜೊತೆ ಮನೆಗೆಲಸಕ್ಕೆ ಬರುತ್ತಿದ್ದವಳು ಈ ನಾಗಮಣಿ. ಆಗ ಅವಳಿಗೆ 12 ವರ್ಷ, ಈಗ 50 ಆಗಿದೆಯೇನೋ. ಹೇಗಿದ್ದೀಯಾ ಅಮ್ಮ, ಹೇಗಿದ್ದಾಳೆ ಕೇಳಿದ ಜಗದೀಶ.
ಅಮ್ಮ ತೀರ್ಕೊಂಡ್ಲು. ಅದೇ ವರ್ಷ ನನ್ನ ಮದುವೆ ಆಯಿತು. ಗಂಡ ಗಾರಿ ಮೇಸ್ತ್ರಿ, ಚೆನ್ನಾಗಿ ಸಂಪಾದಿಸ್ತಾನೆ, ಹಾಗೆ ಕುಡೀತಾನೆ. ನನಗೆ 2 ಗಂಡು ಮಕ್ಕಳು, ಚೆನ್ನಾಗಿ ಓದ್ತಾ ಇದ್ದಾರೆ. ಒಬ್ಬ PUC, ಇನ್ನೊಬ್ಬ BA. ಒಳ್ಳೆಯದಾಯಿತು ಬಿಡು ಎಂದ ಜಗದೀಶ. ನಮ್ಮ ಗಿರೀಶ ಹೆಂಗವನೇ ಕೇಳಿದಳು. ಗಿರೀಶ ಜಗದೀಶನ ತಂಗಿ ಮಗ. ಅವನ ತಂಗಿ ಜಯ ಬಾಣಂತನಕ್ಕಾಗಿ ಬಂದಿದ್ದಾಗ ನಾಗಮಣಿ ಅವನನ್ನು ಎತ್ತಿ ಆಡಿಸಿ ಅವನಿಗೊಬ್ಬ ತಾಯಿಯೇ ಆಗಿಬಿಟ್ಟಿದ್ದಳು. ಈಗ ಗಿರೀಶನಿಗೆ 40 ವರ್ಷ, ನೆದರ್ಲ್ಯಾಂಡ್ನಲ್ಲಿ ಇಂಜಿನಿಯರ್. ಚೆನ್ನಾಗಿ ಓದಿ ಬೇರೆ ದೇಶದಲ್ಲಿ ಒಳ್ಳೆಯ ಕೆಲಸದಲ್ಲಿದ್ದಾನೆ ಎಂದ. ಸಂತೋಷ ಆಯಿತು. ಮನೆಯಲ್ಲಿ ಒಂದ್ಸಲ ಬರ್ತೀನಿ, ಅಮ್ಮ ಅವ್ರನ್ನು ಮಾತಾಡಿಸ್ಬೇಕು ಎಂದಳು. ತನ್ನ ವಿಚಾರ ತಿಳಿಸುವ ತವಕ, ಬೇರೊಬ್ಬರ ವಿಚಾರ ತಿಳಿದುಕೊಳ್ಳುವ ಕುತೂಹಲ, ತನಗೇ 108 ಬವಣೆಗಳಿದ್ದರೂ ನಗುಮುಖದ ವೇಷ, ಬಾಂಧವ್ಯವೆಂದರೆ ಇದೇ ಎನಿಸಿತು ಜಗದೀಶನಿಗೆ. ಇಲ್ಲಿಂದ 3ನೇ ಬೀದಿ, ಆಸ್ಪತ್ರೆ ಎದುರು ಮನೆ, ಸಾಯಂಕಾಲ 6 ಗಂಟೆ ಮೇಲೆ ಬಾ ಎಂದ ಜಗದೀಶ. ಖಂಡಿತ ಬರ್ತೀನಿ ಎಂದು ಅಲ್ಲಿಂದ ಹೊರಟಳು. ನಮಸ್ಕಾರ.